ದಕ್ಷಿಣ ಕನ್ನಡ ಜಿಲ್ಲೆಯ ಅಡಿಕೆ ಬೆಳೆ ಬೆಳೆಗಾರರು ಸಂಕಷ್ಟದಲ್ಲಿ ಇರಬೇಕಿದ್ರೆ ಸಂಪಾಜೆಯಿಂದ ಮಂಗಳೂರು ತನಕ ನಾಲ್ಕು ದಿನ ಯಾರಾದ್ರೂ ಪಾದಯಾತ್ರೆ ಮಾಡಿದ್ರೆ ಅದು ಬಿಜೆಪಿಯ ಸಂಸದ ಸದಾನಂದ ಗೌಡರು ಅಂತ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅಡಿಕೆ ಬೆಳೆಗಾರರ ಕಣ ಯಾರು ಅಂದ್ರೆ ಭಾರತೀಯ ಜನತಾ ಪಾರ್ಟಿ. ಈ ದಕ್ಷಿಣ ಕನ್ನಡ ಜಿಲ್ಲೆಯ ನೆಲ ಜಲದ ಬಗ್ಗೆ ಎತ್ತಿನ ಹೊಳೆ ಇವತ್ತು ಆಗುತ್ತಿರುವಂತಹ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಬರಡಾಗಬಾರ್ದು ಅಂತೇಳಿ ಮಂಗಳೂರಿನಿಂದ ಎತ್ತಿನ ಹೊಳೆ ತನಕ ಹೋರಾಟ ಮಾಡಿದ್ರೆ, ಪಾದಯಾತ್ರೆ ಮಾಡಿದ್ರೆ ಅದು ನಳಿನ್ ಕುಮಾರ್ ಕಟೀಲ್. ಅದೇ ರೀತಿಯಲ್ಲಿ ನಮ್ಮ ನಾಲ್ಕು ಜನ ಕಾರ್ಯಕರ್ತರ ಬರ್ಬರ ಹತ್ಯೆ ಆದಾಗ ಉಲ್ಲೇಖ ಮಾಡಿದ್ರಲ್ಲ, ನಮ್ಮ ಕುಶಾಲ್ ನಗರದಿಂದ ನಾವು ಸೂರತ್ಕಲ್ ತನಕ ಆ ಒಂದು ಹೋರಾಟ ಮಾಡಿದ್ರೆ, ಪಾದಯಾತ್ರೆ ಮಾಡಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ, ನಳಿನ್ ಕುಮಾರ್ ಕಟೀಲ್. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಯಾವುದೇ ಜನರ ಸಮಸ್ಯೆಗಳಿರಲಿ, ಈ ನೆಲದ ಸಮಸ್ಯೆಗಳಿರಲಿ, ಈ ಸಂಸ್ಕೃತಿಯ ಸಮಸ್ಯೆಗಳಿರಲಿ, ಇಲ್ಲಿಯ ಭಾವನಾತ್ಮಕ ವಿಚಾರ ಇರಲಿ, ಅದಕ್ಕೆ ಎಲ್ಲ ಸ್ಪಂದನೆ ಕೊಟ್ಟಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಈ ಮಣ್ಣಿನ ತಾಯಿ ಬಹುಶಃ ಆರಾಧನೆ ಮಾಡುವಂತ ದೇವಿ ಬೈದ್ಯತಿ, ಆ ಒಂದು ದೇವಿ ಬೈದ್ಯತಿಗೆ ನಮ್ಮ ಗೆಜ್ಜೆಗಿರಿಯಲ್ಲಿ ಅವಮಾನ ಆದಾಗ ಪುತ್ತೂರಿಂದ ಆ ಒಂದು ದೇವಿ ಬೈದ್ಯತಿಯ ನಮ್ಮ ಆವಾಸ ಸ್ಥಾನ ಬಡಗನೂರಿಗೆ ಪಾದಯಾತ್ರೆ ಮಾಡಿದರೆ ಅದು ಭಾರತೀಯ ಜನತಾ ಪಾರ್ಟಿ. ಈ ನಾಡಿನ ವೀರ ಪುರುಷರು ಕೋಟಿ ಚೆನ್ನಯ್ಯರ ಹೆಸರನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದಾದ್ರೂ ಒಂದು ಬಸ್ ಸ್ಟ್ಯಾಂಡ್ಗೆ ಇಟ್ಟಿದ್ರೆ ಅದು ಪುತ್ತೂರಿನ ಆ ಒಂದು ಬಸ್ ಸ್ಟ್ಯಾಂಡ್ ನಿಲ್ದಾಣಕ್ಕೆ ಕೋಟಿ ಚೆನ್ನಯ್ಯ ಹೆಸರಿಟ್ಟರೆ ಅದು ಭಾರತೀಯ ಜನತಾ ಪಾರ್ಟಿ. ಅದೇ ರೀತಿಯಲ್ಲಿ ಇವತ್ತು ಕೋಟಿ ಚೆನ್ನಯ್ಯರ ಆವಾಸ ಸ್ಥಾನ ಇವತ್ತು ಗೆಜ್ಜೆಗಿರಿ ಪಡುಮಲೆ ಇವತ್ತು ಅಭಿವೃದ್ಧಿ ಆಗಿದ್ರೆ ಅದು ಶ್ರೀನಿವಾಸ್ ಪೂಜಾರಿ ಶಾಸಕರಾಗಿದ್ದ SANJEEVA MATANDOOR ಕಾಲದಲ್ಲಿ ಮೂರು ಕೋಟಿ ರೂಪಾಯಿಯನ್ನು ಇಟ್ಟು ಆ ಕೋಟಿ ಚೆನ್ನಯ್ಯರಿಗೆ ಗೌರವ ಕೊಡುವ ಕೆಲಸವನ್ನು ಮಾಡಿದ್ದೇವೆ. ಈ ನಾಡಿನ ಗರಡಿಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಎಲ್ಲವನ್ನು ಅಭಿವೃದ್ಧಿ ಮಾಡುವಂತ ಕೆಲಸವನ್ನು ಬಹುಶಃ ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ನೇರವಾಗಿ ಈ ಸಂಸ್ಕೃತಿಯ ಬಗ್ಗೆ, ಈ ಜನರ ಭಾವನೆಗಳ ಬಗ್ಗೆ ಆ ಕಾಂಗ್ರೆಸ್ ಇವತ್ತು ಮಾತಾಡ್ತಲ್ಲ, ಇವ ನಾರವ ಇವ ನಾರವ ಎನ್ನದೇ ಇವ ನಮ್ಮವ ಇವ ನಮ್ಮವ ಅಂತ ಹೇಳುವಂತ ಸಂಸ್ಕೃತಿ ಇವತ್ತು ಭಾರತೀಯ ಜನತಾ ಪಾರ್ಟಿದು. ಯಾರನ್ನು ಬಿಡಲಿಲ್ಲ, ಎಲ್ಲ ಸಮುದಾಯಕ್ಕೂ ಎಲ್ಲ ವರ್ಗದವರಿಗೂ ಇವತ್ತು ನ್ಯಾಯ ಕೊಡುವಂತ ಕೆಲಸ ಈ ಜಿಲ್ಲೆಯಲ್ಲಿ ಮಾಡಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಅಭಿವೃದ್ಧಿಯನ್ನು ನೀವು ನೋಡಬಹುದು. ಇವತ್ತು ಪುತ್ತೂರಿನ ಅಭಿವೃದ್ಧಿಯಲ್ಲಿ ಮಲ್ಲಿಕಕ್ಕ ಕೂತಿದಾರಲ್ಲ, ಒಬ್ಬ ಮಾಜಿ ಶಾಸಕಿ. ಪುತ್ತೂರಿನ ಮಿನಿ ಸೌಧವನ್ನು ಯಾರು ಕಟ್ಟಿದ್ರು? ಮಿನಿ ವಿಧಾನಸೌಧ ಮಲ್ಲಿಕಾ ಪ್ರಸಾದ್ ಕಾಲದಲ್ಲಿ ಆಯ್ತು. ಪುತ್ತೂರಿನ ಬೃಹತ್ K S R C bus ನಿಲ್ದಾಣ ಯಾರ ಕಾಲದಲ್ಲಿ ಆಯ್ತು?
ಮಲ್ಲಿಕಾ ಪ್ರಸಾದ್ ಅವಧಿಯಲ್ಲಿ ಆಯ್ತು. ಪುತ್ತೂರಿನ ಇವತ್ತಿನ ಅಗ್ನಿಶಾಮಕ ದಳ ಕಟ್ಟಡ ಯಾರ ಕಾಲದಾಯ್ತು? ಮಲ್ಲಿಕಾ ಪ್ರಸಾದ್ ಕಾಲದಾಯ್ತು. ಇವತ್ತು ಪುತ್ತೂರಿನಲ್ಲಿ ಐವತ್ತೈದು ಕೋಟಿಯ ಆ ಜಿಲ್ಲಾ ನ್ಯಾಯಾಲಯ ಸಂಕೀರ್ಣ ಆಗ್ತಾ ಇದೆ ಅಲ್ಲ, ನಮ್ಮ ಕಾಲದಲ್ಲಿ ಆಯ್ತಲ್ಲ. ಐವತ್ತೈದು ಕೋಟಿಯ ಆ ಒಂದು ಬೆಳೆಯೂರು ಡ್ಯಾಮ್, ಎಂಟು ಕಿಲೋಮೀಟರ್ ಜಲರಾಶಿಯನ್ನು ಹೊಂದಂತ ಡ್ಯಾಮ್ ಯಾರು ಕಟ್ಟಿದ್ರು? ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ, ಬಿಜೆಪಿ ಶಾಸಕರು ಮಾಡಿದ್ರಲ್ಲ. ಕಾಂಗ್ರೆಸ್ನವರೊಮ್ಮೆ ಉಲ್ಲೇಖ ಮಾಡ್ಲಿ, ಈ ಜಿಲ್ಲೆಗೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಮತ್ತು ಪುತ್ತೂರಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತೇಳಿ. ಕೇವಲ ಚೆಂಡೆ ಬಾರಿಸುವುದಲ್ಲ, ಭಾರತೀಯ ಜನತಾ ಪಾರ್ಟಿ ಏಪ್ರಿಲ್ ಇಪ್ಪತ್ತಾರಕ್ಕೂ ಚೆಂಡೆ ಬಡಿಯಲಿಕ್ಕೆ ಬದ್ಧರಾಗಿದ್ದೇವೆ, ಜೂನ್ ನಾಲ್ಕಕ್ಕೂ ಬ್ಯಾಂಡ್ ಬಡಿಯಲಿಕ್ಕೂ ನಾವು ರೆಡಿಯಾಗಿದ್ದೇವೆ ಅನ್ನುವಂಥ ಸಂದೇಶವನ್ನು ನಮ್ಮ ಕಾರ್ಯಕರ್ತರು ಇವತ್ತು ಕೊಡ್ತಾ ಇದ್ದಾರೆ ಬಂಧುಗಳೇ. ಆ ಮುಖಾಂತರ ಇವತ್ತು ಪುತ್ತೂರಿನ ಜನತೆ ಮತ್ತೊಮ್ಮೆ ಒಟ್ಟಾಗಿ ಒಂದಾಗಿ ಇಡೀ ಜಿಲ್ಲೆಗೆ ಸಂದೇಶ ಕೊಡುವಂತ ಈ ಬೃಹತ್ ಸಮಾವೇಶದ ಮುಖಾಂತರ ನಮ್ಮೆಲ್ಲರ ಅಭ್ಯರ್ಥಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಕ್ಯಾಪ್ಟನ್ ಬ್ರಿಜೇಶ್ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರನ್ನು ಬಹುಮತದಿಂದ ಆಯ್ಕೆ ಮಾಡುವ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆ ಹಿಂದುತ್ವದ ಜಿಲ್ಲೆಯ ಒಟ್ಟಿಗೆ ಬಿಜೆಪಿಯ ಭದ್ರಕೋಟೆ ಅಂತೇಳಿ ಮತ್ತೊಮ್ಮೆ ತೋರಿಸಿಕೊಡುವ ಕೆಲಸವನ್ನು ತಾವೆಲ್ಲ ಮಾಡುವ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.